ಫ್ರೆಂಡ್ಸ್, ಇವತ್ತು ಹರಪನಹಳ್ಳಿ ಮಾರ್ಕೆಟ್ ಬಂದು ನೋಡ್ರಿ. ಮೊದಲೇ ನೋಡಿರಿ ನೀವು ಹರ ಹರಪನಹಳ್ಳಿ ಮಾರ್ಕೆಟ್ ಏನಿತ್ತಂತ. ಈಗೆಲ್ಲ ನೋಡ್ರಿ ಎಷ್ಟು ಚೆನ್ನಾಗಿ ಮಾಡ್ಯಾರ ಇವ್ರು. ಎ ಪಿ ಎಮ್ ಸಿ ಇವ್ರು ಏನಿದಾರಲ್ಲ, ಎ ಪಿ ಎಮ್ ಜಗಾತಿ ಅವರು ಏನು ಮಾಡ್ಯಾರ, ಎಲ್ಲ ಎಲ್ಲ ಈ ಗಾಡಿ ನಿಂತ್ಕೊಂಡಿದ್ರು, ಎಲ್ಲ ಎಲ್ಲ ಅಂಗಡಿ ಎಲ್ಲ ತೆಗ್ಸಿ ಅಲ್ಲಿ ನೋಡ್ರಿ, ಎಲ್ಲ ಕುರಿ ಮಾರೋರಿಗೆಲ್ಲ ಜಾಗ ಮಾಡ್ಯಾರ. ಯಾಕಂದ್ರೆ ರಸ್ತೆ ಕ್ಲಿಯರ್ ಮಾಡ್ಯಾರ. ಇವ್ರು ರಸ್ತೆ ಎಲ್ಲ ಖಾಲಿ ಮಾಡಿ ಇಲ್ಲಿ ನೋಡ್ರಿ ಇಲ್ಲಿ. ಓಕೆ, ಎಲ್ಲ ಇವು ಹಗ್ಗ ಪಗ್ಗ ಮಾರೋರು ಇವೆಲ್ಲ ಅಲ್ಲಿ ಕೂತ್ಕೊಂಡಿದ್ರಲ್ಲ, ಎಲ್ಲ ಹಿಂದೆ ಹಾಕ್ಬಿಟ್ಟಾರ. ಚೆನ್ನಾಗಿ ಮಾಡ್ಯಾರ ನೋಡ್ರಿ. ಈಗ ಬರೋರು ಹೋಗೋರಿಗೆ ದಾರಿ ಚೆನ್ನಾಗಿ ಮಾಡ್ಯಾರ. ಮತ್ತು ಹರಪನಹಳ್ಳಿ ಮಾರ್ಕೆಟ್ ಒಳಗೆ ನಿಮಗೆ ಕೋಳಿ ಗಿಳಿ ಎಲ್ಲ ಸಿಗ್ತಾವೆ. ಓಕೆ, ಇದು ಒಂದು ಒಳ್ಳೆ ಕೆಲಸ ಮಾಡಿರಿ ನೋಡ್ರಿ ನೀವು, ಭಾರಿ ಪರ್ಫೆಕ್ಟ್ ಮಾಡಿಬಿಟ್ರಿ. ರಸ್ತೆ ನೋಡಿ ಎಷ್ಟು ಕುಲ್ಲ ಐತೆ ನೋಡ್ರಿ. ಮೊದಲೇ ನೋಡ್ತಿದ್ರಿ ನೀವು ರಸ್ತೆ ಎಲ್ಲ ಅಷ್ಟು ಜಾಮ್ ಇರೋದು. ಫ್ರೆಂಡ್ಸ್, ಇವತ್ತು ಹರಪನಹಳ್ಳಿ ಮಾರ್ಕೆಟಿಗೆ ಬಂದೀವಿ ನೋಡ್ರಿ. ಹರಪನಹಳ್ಳಿ ಮಾರ್ಕೆಟ್ ನಿಮಗೆ ಪ್ರತಿ ಸೋಮವಾರ ಬೆಳಗ್ಗೆ ಹತ್ತದು. ಓಕೆ, ಪ್ರತಿ ಸೋಮವಾರ ಮಾರ್ಕೆಟ್ ಹತ್ತದು. ಇವತ್ತು ಮಾರ್ಕೆಟ್ ಹೆಂಗೈತೆ ಅಂತ ತೋರಿಸ್ತೀನಿ ಬರ್ರಿ. ಬರಲ್ಲ ಮತ್ತೆ? ಹಾಂ, ಓಕೆ. ಇವತ್ತಿನ ಮಾರ್ಕೆಟ್ ಹೆಂಗೈತೆ ಅಂತ ತೋರಿಸ್ತೀನಿ ನೋಡ್ರಿ. ಹರಪನಹಳ್ಳಿ ಮಾರ್ಕೆಟ್ ಒಳಗೆ ನಿಮಗೆ ಜವಾರಿ ಮರಿ ಕಡಿಮೆ ರೇಟ್ ಸಿಗ್ತಾವೆ. ಅಂದರೆ <clears throat> size ಒಳಗೆ ತುಂಡು ಇರ್ತಾವೆ, ರೇಟು ಕಡಿಮೆ ಸಿಗ್ತಾವೆ ನೋಡ್ರಿ. ಏನು ರೇಟ್ ಇದಾವೆ ರೀ ಇವು?
ಓಸ್ ಬೋಸ ಆರು ಸಾವಿರದ ಇನ್ನೂರು ಹಂಗೆ ಹೇಳ್ತೀವಿ.
ಆರು ಸಾವಿರದ ಇನ್ನೂರು. ಓಸು ಕೋಸ್ತಾವ ಅಂದರೆ ಆರು ಸಾವಿರದ ಇನ್ನೂರು ನೋಡ್ರಿ. ನಾ ಹೇಳಿಲ್ಲ ನಿಮಗೆ ರೇಟ್ ಕಡಿಮೆ ಸಿಗ್ತದಂತ. ಜವಾರಿ ಮರಿ ನಿಮಗೆ ರೇಟ್ ಕಡಿಮೆ ಸಿಗ್ತಾವೆ. ಏನಪ್ಪ ಅಂದ್ರೆ ಸೈಜ್ ಒಳಗೆ ತುಂಡು ಇರ್ತಾವೆ ನೋಡ್ರಿ. ಬರ್ರಿ ಒಳಗೆ ಸರ್. ಒಂಬತ್ತು ಮರಿ. ಏನು ಹೆಸರು ನಿಮ್ಮದು?
ಋಷಭೇಂದ್ರ ಅಂತ, ಋಷಭೇಂದ್ರ ಋಷಭೇಂದ್ರ
ಹಾಂ, ವಿಶ್ವೇಂದ್ರ. ಯಾವ ಊರ್ರಿ?
ಆಗರಬೊಮ್ಮನಹಳ್ಳಿ ಹತ್ರ ಮುಟಕನಹಳ್ಳಿ.
ಹಗರಿ ಬೊಮ್ಮನಹಳ್ಳಿಯಿಂದ ಬಂದಾರ ನೋಡ್ರಿ ಅವರು. ಮತ್ತು ಈ ಮಾರ್ಕೆಟ್ ಒಳಗೆ ಏನಪ್ಪ ಅಂದ್ರೆ ಜಾಸ್ತಿ ರೈತರು ಬರ್ತಾರೆ, ಜಾಸ್ತಿ ರೈತರು ಬರ್ತಾರೆ ನಿಮಗೆ. ರೈತರ ಮಾಲೆ ಜಾಸ್ತಿ ರೀಸೆಲರ್ಸ್ ತಗೊಂತಾರೆ. ಮತ್ತು ಕುರಿ ಕಾಯರು ಬಂದು ಏನು ಮಾಡ್ತಾರೆ ಜಾಸ್ತಿ ಐತಲ್ಲ, ಅವರು ತಂದು ಬಂದು ಮಾರ್ತಾರೆ ನೋಡ್ರಿ. ಬರ್ರಿ ಇಲ್ಲಿ ಒಳಗಿನ ತೋರಿಸ್ತೀನಿ, ಫಸ್ಟ್ ಈ ಕಡೆಯಿಂದ ತೋರಿಸ್ತೀನಿ ನಿಮಗೆ. ಏನು ರೇಟ್ ಇದಾವಣ್ಣ ಇವು? ಏನು ರೇಟ್ ಇದಾವೆ ಯಜಮಾನ್ರಿ? ಏನು ರೇಟ್ ಇದಾವ್ರಿ ಯಜಮಾನ್ರೆ? ಎಂಟೂವರೆ ಸಾವಿರ ರೂಪಾಯಿ ನೋಡ್ರಿ, ಎಂಟೂವರೆ.
ಯಾರು ಮುರ್ದಿರ್ಲೇ ನಮ್ಮವ?
ನಿಮ್ಮವ ಯಾಕೆ ಕಾಲು ಮುರ್ತಾವ ತಡ್ರಿ ಅವ್ರು. ಏನು ರೇಟ್ ಇದಾವ್ರಿ ಇವು?
ಇವು ಆರು ಸಾವಿರದ ಎಂಟುನೂರು, ಅವು ಐದೂರಿ.
ಎಲ್ಲಿ ನೋಡ್ರಿ, ಆರು ಸಾವಿರ ಎಂಟುನೂರು, ಇವು ಐದೂವರೆ. ಏನಪ್ಪ ಅಂದ್ರೆ ಹರಪನಹಳ್ಳಿ ತುಂಡು ಬರ್ತಾವ ಅಂದ್ರೆ ರೇಟ್ ಕಡಿಮೆ ಇರ್ತಾವೆ.
ಹೌದು ಹೌದು ಹೌದು.
ಹರಪನಹಳ್ಳಿ ಮಾರ್ಕೆಟಿಗೆ ಭಾಳ ಸಿಸ್ಟಮೆಟಿಕ್ ಮಾಡೋರು ನೋಡ್ರಿ. ಒಳಗೆಲ್ಲ ಗಾಡಿ ಬರವು, ಇಲ್ಲಿ ಫುಲ್ ಗಾಡಿ ನಿಂತ್ಕೊಳ್ಳೋ ನಾವು ಗಾಡಿನ ತಗ್ಸ್ಬಿಟ್ಟಾರ ನೋಡ್ರಿ. ಗಾಡಿನೂ ಈಗ ಆ ಕಡೆ ಕು ಆ ಕಡೆ ಕುಲ್ಲ ಕ ಆಯ್ತಲ್ಲ ಮೈದಾನ ಕಳಿಸ್ಬಿಟ್ಟಾರ. ಎಲ್ಲ ರೈತರು ವ್ಯಾಪಾರ ಮಾಡೋದಾರ ನೋಡ್ರಿ. ಏ ಏನು ರೇಟ್ ಇದಾವ ರಾಜ? ಏನು ರೇಟ್ ಇದಾವು? ಒಂಬತ್ತುವರೆ ಹತ್ತು ಸಾವಿರ ರೂಪಾಯಿ. ಒಂಬತ್ತುವರೆ ಹತ್ತು ಸಾವಿರ ರೂಪಾಯಿ. ಇವು ದೊಡ್ಡ ಸೈಜಿನ ಮರಿ ಇವು. ಓಕೆ, ಆಡು ಐತೆ ನೋಡ್ರಿ. ಎಷ್ಟಿಗೆ ವ್ಯಾಪಾರ ಆಗೈತ್ರಿ ಆಡಿದು? ಎಷ್ಟಿಗೆ ಎಷ್ಟಿಗೆ ತೊಗೊಂಡಿರ್ರಿ ಅಣ್ಣಾರ ಇದು ಆಡು? ಹನ್ನೆರಡು ಹೋಗಿ ತೊಗೊಂಡವ್ರು. ಬರುತ್ತೆ.
ಏನು ರೇಟ್ ಇದಾವ? ಒಂಬತ್ತುವರೆ ಹತ್ತು ಸಾವಿರ ರೂಪಾಯಿ. ಜವಾರಿ ಮರಿ ಸೈಜ್ ನೋಡ್ರಿ, ದೊಡ್ಡ ಸೈಜ್. ಅವು ತೋರ್ಸ್ದಲ್ಲಿ ನಿಮಗೆ ಅವು ಸಣ್ಣ ಸೈಜ್, ಅವು ಸಣ್ಣ ಸೈಜಿಂದ ಅವು. ಇವು ದೊಡ್ಡ ಸೈಜ್. ಹೈಟ್ ಲೆಂತ್ ನೋಡ್ಕೊಡ್ರಿ ಹೆಂಗೆ ಮೂರು ತಿಂಗಳದ್ದು ಹೆಂಗಿದಾವ ಮರಿ ಸೈಜ್. ಇಲ್ಲೊಂದು ಕೊಂಬು ಕಿತ್ತಿದ್ದೈತೆ ನೋಡ್ರಿ, ಚೆನ್ನಾಗೈತೆ ಮರಿ, ಜವಾರಿ ಮರಿ. ಎಷ್ಟಿದೆ ವ್ಯಾಪಾರ? ವ್ಯಾಪಾರ ಎಷ್ಟು ಹೇಳತ್ತಿ? ಹದಿನೈದುವರೆ ಹೇಳದ ನೋಡ್ರಿ. ಅದೊಂದು ಚೆನ್ನಾಗಿ ಸಾಡೆ ಪಂದ್ರ ಹಜಾರ್ ಬರ್ತಾರೆ. ಸಿಂಗ್ ನಿಕಾಲ ಬಚ್ಚ ಅದು. ಹೆಂಗೆ ತೊಗೊಂದಿರಿ? ತಗೊಂದಿರ ಮರಕ್ಕೆ ಬಂದಿರಿ? ಕೊಡವ್ ನೀವು ಮೇಸ್ ತಂದಿರಿ. ಏನು ರೇಟ್ ಹೇಳತ್ತೀರಿ ಜೋಡಿ?
ಜೋಡಿ ಮೂವತ್ತೆಂಟು.
ಮೂವತ್ತೊಂದು ಮೂವತ್ತೊಂದು ಮೂವತ್ತೆಂಟು.
ಮೂವತ್ತೆಂಟು. ಮೂವತ್ತೆಂಟು.
ಏನು ಹೆಸರು ನಿಮ್ಮದು?
ರವಿ ನಾಯಕ್.
ಹಾಂ, ರವಿ ನಾಯಕ್ ಕಾಂಚ್ರೇ ಬಿಯಾ.
ರವಿ ನಾಯಕ್.
ಮೂವತ್ತೊಂದು ಸಾವಿರ ರೂಪಾಯಿ ಅವರೇ ಮೇಸ್ ತಂದಾರ ನೋಡ್ರಿ. ಏನು ರೇಟ್ ಇದಾವ ಇವು ರಜಾ? ಹದಿನೈದುವರೆ ಸಾವಿರ ರೂಪಾಯಿ. ಓಕೆ, ಬರ್ರಿ ದೊಡ್ಡ ಕುರಿ ತೋರ್ಸಂಗ.
ಏ ಬಾಯ್ಲಿ ಹದಿನಾರು ಊರಿ ಕೂಡ ಒಯ್ಯತ್ತಾಗ.
ಎಷ್ಟು ರೇಟ್ ಇದು ನಿಮ್ದ?
ಹಾಂ, ನಲ್ವತ್ತೈದು.
ಎಷ್ಟು ರೇಟ್? ನಲ್ವತ್ತೈದು. ನಾಲ್ಕಲ್ಲ?
ಹಾಂ.
ನಾಲ್ಕಲ್ಲ ನಲ್ವತ್ತೈದು. ಏನು ಮೇಸೆ ಇಲ್ಲ, ಎಲ್ಲ ಮರಿ ಕಟ್ಟೋಗ್ಬಿಟ್ಟಿತ್ತದು. ಹಾಂ, ಏನು ಹೆಸರು ನಿಮ್ಮದು?
ವಸಂತ.
ಯಶವಂತ್. ಯಾವ್ರು?
ಪಿಂಜರಗ್ದವ್ರು.
ಮರಿ ಕೆಟ್ಟೋಗ್ಬಿಟ್ಟಿದಲ್ಲ, ಮೇಸಿಲ್ಲ. ಎಲ್ಲಾರು ಆಡ್ಸಿರೋದು?
ಹೊರಗಡೆ ಆಡಿಸಿವಿ.
ಎಲ್ಲ ಆಡ್ಸಿರಿ?
ಊರಲ್ಲಿ.
ಊರೊಳಗೆ ಕಣ ಒಳಗೆ ಆಡ್ಸಿರ?
ಕಣದಾಗ ಹಾಕಿಲ್ಲ.
ಕಣ ಒಳಗೆ ಹಾಕಿಲ್ಲ, ಕಣ ಒಳಗೆ ಹಾಕಿಲ್ಲ. ಮತ್ತು ನಲ್ವತ್ತೈದು ಸಾವಿರ ಹೇಳದಿರಲ್ಲ. ಮನೆ ಮುಂದೆ ಆಡ್ಸಾರ ನೋಡ್ರಿ. ಎಷ್ಟು ರಾಜ ಅದ ರೇಟ್?
ಹತ್ತೊಂಬತ್ತುವರೆ ಹೇಳ್ದಣ.
ಹತ್ತೊಂಬತ್ತುವರೆ. ಬ್ಲ್ಯಾಕ್ ನೀಲ ನೀಲ.
ಮೂವತ್ತೆಂಟು
ತರ್ಟಿ ಏಟ್ ತೌಸಂಡ್ ಸಿಕ್ಸ್ ये छः दांत का देखो, ತರ್ಟಿ ಏಟ್ ತೌಸಂಡ್ ಬತ್ತಾರೆ इसका. ಇಲ್ಲೊಂದು ಚೆನ್ನಾಗಿದೆ ನೋಡ್ರಿ. ನಾಲ್ಕಲ್ಲ? ನಾಲ್ಕಲ್ಲ ಆರಲ್ಲಿ ಹೋಗಿತ್ತ.
ಆರಲ್ಲಿ ಒಂದಲ್ಲ.
ಎಷ್ಟು ರೇಟ್ ರೀ?
ಐವತ್ತೇಳು.
ಐವತ್ತೈದು. ಯಾವ ಊರು ರೀ?
ನಮ್ದು ಕೋಗಳೆ.
ಎಂಥದ್ದು?
ಕೋಗಳೆ.
ಗೋಗಳಿ. ಓಕೆ, ಗೋಗಳಿ ಎಲ್ಲಿ ಬರ್ತೈತ್ರಿ ಇದು?
ಇಲ್ಲೇ ಕೊಟ್ಟರು.
ಕೊಟ್ಟೂರು. ಕು ಓಕೆ, ಕೊಟ್ಟೂರು ಕಡೆ ಬರ್ತೈತೆ. Googly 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 biscuit.
ನೀವು ಹರಪನಹಳ್ಳಿ ಮಾರ್ಕೆಟಿಗೆ ಬರ್ತೀರಪ್ಪ ಅಂದರೆ ನಿಮಗೆ ನೋಡ್ರಿ, ಎಲ್ಲಿ ನೋಡಿದ್ರು ಕೆಂದ ಫೀಮೇಲ್ಸು ಮತ್ತು ಅವು ನೆಲ್ಲೂರು ಜುಡ್ಪಿ ಫೀಮೇಲ್ಸು ಭಾಳ ಸಿಗ್ತಾವೆ. ಸೈಜ್ ಸಣ್ಣವು, ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ ಮಟ್ಟ ಸಿಗ್ಬಿಡ್ತಾವೆ. ಸೈಜು ಸಣ್ಣವು ಫೀಮೇಲ್ಸಿಂದು, ದೊಡ್ಡ ಸೈಜ್ ಫೀಮೇಲ್ ಅಲ್ಲ. ದೊಡ್ಡ ಸೈಜ್ ಫೀಮೇಲ್ ನಿಮಗೆ ಬೇಕಪ್ಪ ಅಂದರೆ ಬಾಗಲಕೋಟೆ ಹೋಗ್ಬೇಕು. ಬಾಗಲಕೋಟೆ ಸೈಡ್ಸ್ ದೊಡ್ಡ ಸೈಜ್ ಸಿಗ್ತಾವೆ. ಇದನ್ನು ಭಾರಿ, ಇದನ್ನು ನಿಮ್ದಾ? ಒಂದು ಭಾರಿ.
ನಮ್ಮ ನಮ್ಮ ಈ ದೋಸ್ತ್ ಬರ್ಕೊಡ್ರಿ ಇಲ್ಲಿ.
ಎಷ್ಟಿದೆ?
ಇದ ಒಂದ್ ಬೇಕನ್ರಿ?
ಹ್ಞೂ, ಎಷ್ಟಿದೆ?
ಇದು ಇಪ್ಪತ್ತಾರು,
ಇಪ್ಪತ್ತಾರು. ಇದು
ಅದು ಇಪ್ಪತ್ತೈದು.
ಇಪ್ಪತ್ತೈದು, ಇಪ್ಪತ್ತಾರು. ಓಕೆ, ಎಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ಹಿಂಗಿದಾವೆ ನೋಡ್ರಿ ಎಲ್ಲ. ಓಬಳೇಶ್ದ ಆರಾಮಾಗ್ಯದ?
ಈಡೆ ಐತ್ ನೋಡು, ಆ ಹುಡುಗನ ಅದು ಆರ್ಡರ್ ಅದ ಮಾಡ್ಸಕ್ ಹೋಯ್ತೇನೆ.
ಬರ್ಲಿ ತೋರ್ಸ್ತೀನಿ ಎಲ್ಲ ಕರಿ ಮರಿ. ಇದೊಂದು ಬಾರಿ ಅದ ನೋಡಿ. ಓಬಳೇಶ ಏಪ್ತೇನಚ್ಚೆ ಕೆತ್ತ ರೇಟ್?
ಇದ ನಲ್ವತ್ತೈದು ಹೇಳಿದೆ.
ನಲವತ್ತೈದು, ನಾಲ್ಕಲ್ಲ ನಾಲ್ಕಲ್ಲ ನಲವತ್ತೈದು ಎಲ್ಲ ಅವೇ ಬರ್ತದೆ.
ಕಂಡದ್ದು ಹೇಳಿದ್ ನಾನು. ಯಾಕೆ ಅವನೊಬ್ಬನ ಸಹ ಏನ್ ನಿನಗೆ? ಅವನ್ ಒಬ್ಬನೇ ನಿನ್ಗೇನ್ರ ಕೊಟ್ಟಾನ? ಏನ್ ಕೊಟ್ಟಾನ?
ನನ್ನ ದೋಸ್ತ ಅದು, ದೋಸ್ತಿಂದ ಭಾಳ ದೊಡ್ಡದೇನಿಲ್ಲ.
ಮತ್ ನಾವಲ್ಲ, ನಾವು ಸ ದೋಸ್ತ್ರಲ್ಲ, ನಾವು ಕಾಳ್ರೇನಪ್ಪ?
ನೀವು ದೋಸ್ತ ಅವರದ್ದು ನೋಡ್ರಿ. ನಮ್ಮ ಸಿದ್ದಣ್ಣದ ವಿಡಿಯೋ ಮಾಡ್ತೀನಿ ಅಂದ್ರೆ ಅವ್ರದ್ದೇ ಮಾಡ್ತೀವಿ, ನಮ್ದು ಮಾಡಲ್ಲ ಅನ್ನತ್ತಾರ ಅವರು.
ಹ್ಮ್ ಏ ಮಾಡೋದಿಲ್ಲ ಅಲ್ಲ, ಹಂಗ ಅಷ್ಟಕ್ಕೊಂದು ವರ್ಷ ಐತಿ ನಿನಗೆ ಅಲ್ಲಿ.
ಸಿದ್ದಣ್ಣ ಏನ ನಮ್ಮ ಸಿದ್ದ ನಮ್ಮ ಸಿದ್ದಣ್ಣ ದೋಸ್ತ, ಹಂಗಾಗಿ ನಮ್ಮ ಸಿದ್ದಣ್ಣ ದೋಸ್ತ ನಂದು ದೋಸ್ತ ಅಂತಾರ ಅದಾರ ನೋಡ್ರಿ. ಎಷ್ಟು ರೀ ಅಣ್ಣ ಇದು?
ಇದ ನಲ್ವತ್ತೈದು ಹೇಳಿದೋಣ.
ನಲವತ್ತೈದು ಸಾವಿರ ರೂಪಾಯಿ ಭಾರಿ ಐತೆ ನೋಡ್ರಿ. ಎಷ್ಟಲ್ಲ ಅಣ್ಣ ಇದು? ಆರಲ್ಲ?
ಆರಲ್ಲ ಅಣ್ಣ, ಏನ್ ಕರೆಕ್ಟ್ ಹೇಳಿದೆ ಅಣ್ಣ.
ಆ ಮುಖ ನೋಡಿ ನೋಡೆಲ್ಲ ಗೊತ್ತಾಗ್ಬಿಡ್ತಾವ ಕುರಿದು. ಅದೇ ಮಾಡ್ತೀವಿ. ಬಂದು ನೋಡ ಹೊನ್ನಳ್ಳಿ ಸಾವ್ಕಾರ ಕಣ್ಣು ಹಾಕರಿ ಮರಿ ಮೇಲೆ.
ಆರಾಮ ತಿಂಡಿ
ಆರಾಮಣ್ಣ? ಹಾಂ, ತಿಂಡಿ ಆಯ್ತಣ್ಣ. ಆರಲ್ಲು ಎಷ್ಟಂದ್ರೆ ಒಬ್ರು ನಲ್ವತ್ತೈದಲ್ಲ?
ನಲ್ವತ್ತೈದು ಹೇಳಿದಣ್ಣ. ನಲ್ವತ್ತರ ಮೇಲೆ ಏನಾರ ಬಂದು ಕೊಡ್ತಾನೆ, ಒಂದು ಹತ್ತು ರೂಪಾಯಿ ಆದ್ರೂ ಕೊಡ್ತಾನೆ.
ನಲವತ್ತೈದು ಸಾವಿರ. ನಲ್ವತ್ತು ಮೇಲ್ ಆಯ್ತು, ನಲವತ್ತು ಮೇಲೆ ಬಂದ್ರೆ ಕೊಡ್ತಾರೆ ನೋಡ್ರಿ. ಮರಿ ಗಿರಿ ಭಾರಿ ಸಾಲಿಡ್ ಐತಿ. ಎಷ್ಟಿದೆ ರೇಟು?
ನನಗೆ ಕಾಟ ಅಲ್ಲೇ ಹೋಗಿತ್ತ ನೋಡಕನ.
ಮೂವತ್ತೈದು ಸಾವಿರ. ಎಷ್ಟು ಬರ್ಬೋದು ಅಣ್ಣ ಮಂಡನೆ ಇದು? ನಲವತ್ತು ಕೆ ಜಿ ಮೇಲೆ ಬರ್ತೈತೆ ನೋಡ್ರಿ, ಭಾರಿ ತೂಕ.
ಚೌದ ಅಂತಾನೆ ಕೊಟ್ಟ ನಿನಗೆ.
ಏನು ರೇಟ್ ಇದಾವೆ ಇವೆಲ್ಲ? ಹದಿಮೂರು ರೀ, ಹದಿಮೂರುವರೆ ಹೇಳೋದು ನೋಡು. ಬಹು ದಿನಕ್ಕೆ ಬಾ, ತಿನ್ ಮನೆಗೆ ಬಾದು. ಹರಪನಹಳ್ಳಿ ಮಾರ್ಕೆಟಿಗೆ ಭಾಳ ಸಾಗಿದ್ದಾನೆ ಬಂದಿದ್ದೆ, ಹೆಚ್ಚು ಕಡಿಮೆ ಮೂರು ತಿಂಗಳ ಮೇಲೆ ಆಗಿತ್ತು ನೋಡ್ರಿ. ಇಲ್ಲಿ ನೋಡ್ರಿ ಕೆಂದ್ ಮರಿ ಹೆಂಗಿದಾವ. ಇವೆಲ್ಲ ರೈತರ ಮಾಲ್ ಇವೆಲ್ಲ. ನೀವೇ ಮೆಸಿದೇನ್ರಿ ಯಜಮಾನ್ರೆ? ಹಾಂ, ನಿಮ್ದಲ್ಲ, ಎಲ್ಲ ರೈತರು ಮೇಸ್ ತಂದಾರ ನೋಡ್ರಿ. ನಿಮ್ಮವೇನ್ರಿ? ನೀವೇ ಮೇಸಿದ್ರಿ? ಏನು ರೇಟ್ ರೀ ಇವೆಲ್ಲ?
ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ. ಯಾವ ಊರಣ್ಣ?
ಹೂವಿನಡಗಲಿ.
ಹೂವಿನ ಹಡಗಲಿ. ಏನು ಹೆಸರು ನಿಮ್ಮದು?
ಮಲ್ಲಪ್ಪ.
ಮಲ್ಲಪ್ಪ. ನೋಡ್ರಿ ರೈತರು ಅವರೇ ಮೇಸಿ ತಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳತ್ತಾರ. ಮರಿ ನೋಡ್ರಿ ಯಾವ ಮೋಟ ಇದಾವೆ ಎಲ್ಲಿ ನೋಡ್ರಿ ಇಲ್ಲಿ ಒಳ್ಳೆ ಮೋಟ ಇದಾವೆ ಮರಿ, ಚೆನ್ನಾಗಿ ಮೇಸರ್ ನೋಡ್ರಿ. ಇಪ್ಪತ್ತೈದು ಸಾವಿರ ರೂಪಾಯಿ ಒಂದೊಂದು ಹೇಳತ್ತಾರ. ಇದ್ರೊಳಗೆ ಹೆಚ್ಚು ಕಡಿಮೆ ಯಾರ ಸೆಟ್ ಸೆಟ್ ತಗೊಂತಾರಪ್ಪ ಅಂದರೆ ಅವರು ಏನು ಮಾಡ್ತಾರೆ, ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ ಅವರೆಲ್ಲ. ಮೇಕೆ ಓಸು ನಿಮ್ಮವ ವ್ಯಾಪಾರ ಮಾಡ್ಯಾರ ನೀವು? ಏನು ರೀ ಹೆಸರು? ಬಸವರಾಜ್. ಯಾವ ಊರು ರೀ?
ಬಾಗಿಂದ ಇಟ್ಟಿಗೆ.
ಹೌದು ರೀ, ಇಟಗಿಂದ ಬಂದಿರಿ. ಏನು ರೇಟ್ ಆಗ್ತಾವೆ ಇವು?
ಏ ಏಳುವರೆ ಸಾವಿರ, ಎಂಟು ಸಾವಿರ.
ಏಳುವರೆ ಎಂಟು ಸಾವಿರ ರೂಪಾಯಿ ಹೇಳೋದು ವ್ಯಾಪಾರ. ಹರಪನಹಳ್ಳಿ ಮಾರ್ಕೆಟಿಗೆ ಬಂದರೆ ಇಂಥವು ಮೇಕೆ ಸಿಗ್ತಾವೆ ನೋಡ್ರಿ ನಿಮಗೆ. ಜವಾರಿ ಆಡ್ ಅಂತಾರೆ. ಆ್ಯಕ್ಚುಲಿ ನಮ್ಮ Karnataka ದ ಬ್ರೀಡೇ ಇಲ್ರಿ Karnataka ಮೇ ಗೋಟ್ಸ್ ಒಳಗೆ. ಇವು ಕ್ರಾಸ್ ಕ್ರಾಸ್ ಆಗಿ ಇಂಥ ಇಂಥ ಹುಟ್ಟಿದ್ದು ಇವೇ ಯಾವುದೋ ಒಂದು ಬ್ರೀಡ್.
ಗಬ್ಲಾಡ್ ಗಬ್ಲಾಡ್ ಏಳುವರೆ ಏಳುವರೆ.
ಏಳುವರೆ ಸಾವಿರ ರೂಪಾಯಿ ಒಂದೊಂದು ಹೇಳೋದ ನೋಡ್ರಿ. ಎಲ್ಲ ಗಬ್ಬಿದಾವ ಅಂತ ಹೇಳೋದ ನೋಡ್ರಿ ಯಜಮಾನ್ರು. ಏಳುವರೆ ಸಾವಿರ ರೂಪಾಯಿ ಒಂದೊಂದು ಹೇಳತ್ತಾರ. ಒಂದು ಒಂದು ಲೈನ್ ಪೂರ್ತಿ, ಲೈನ್ ಪೂರ್ತಿ ಐತಲ್ಲ, ಬರೀ ಆಡೇ ಅದಾವ ನೋಡ್ರಿ. ಯಜಮಾನ್ರಿ ಏನು ರೇಟ್ ಹೇಳತ್ತೀರಿ ಇವೆಲ್ಲ?
ಒಂಬತ್ತುವರೆ ಹಂಗೆ ಹೇಳಕತ್ತೀವಿ ರೀ.
ಒಂಬತ್ತುವರೆ ಹೇಳದ, ಸ್ವಲ್ಪ ಗಟ್ಟಿ ಇದಾವ ನೋಡ್ರಿ ಇವು. ಅಲ್ಲಿ ಏಳುವರೆ ಅವು.
ಕೇಳಿಲ್ಲ ಬೈ, ಆರೂರು ಕೊಡು, ಆರು ಕೊಡು ಅಂತ.
ಏ ಅವು ಐದು ಸಾವಿರ ರೂಪಾಯಿನ ಕೇಳದಾರ. ತಗೊಳಾರ ನೋಡ್ರಿ, ಐದು ಐದುವರೆ ಕೇಳದಾರ. ಹೌದಾ? ಆಮೇಲೆ ಇಲ್ಲಿ ನೋಡ್ರಿ ಫಿಮೇಲ್ಸ್ ಒಳಗೆ ನೆಲ್ಲೂರು ಜಡ್ಪಿ ಫಿಮೇಲ್ಸ್ ಬಂದವು, ಕೆಂದ ಫಿಮೇಲ್ಸ್ ಬರ್ತಾವೆ.